ಶ್ರೀ ಕ್ಷೇತ್ರ ಧರ್ಮಸ್ಥಳ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗಡೆಯವರ 76ನೇ ವರ್ಷದ ವರ್ಧಂತಿ ದಿನದ ಪ್ರಯುಕ್ತವಾಗಿ ಹೊಸಕೋಟೆ ನಗರದ ಇತಿಹಾಸ ಪ್ರಸಿದ್ಧ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ದೇವಾಲಯದಲ್ಲಿ ಹೊಸಕೋಟೆ ತಾಲೂಕು ಶ್ರೀ ಮಂಜುನಾಥ ಸೇವಾ ಬಳಗದ ಟ್ರಸ್ಟ್ ವತಿಯಿಂದ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಸಲ್ಲಿಸಲಾಯಿತು. ಹೊಸಕೋಟೆ ಧರ್ಮಸ್ಥಳ ಸೇವಾ ಬಳಗದ ಅಧ್ಯಕ್ಷ ಮಂಜುನಾಥ್, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ತಾಲೂಕು ಯೋಜನಾಧಿಕಾರಿ ಹರೀಶ್ ಅವರ ನೇತೃತ್ವದಲ್ಲಿ ಇತಿಹಾಸ ಪ್ರಸಿದ್ಧ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸುವುದರ ಮೂಲಕ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗಡೆಯವರ ವರ್ಧಂತಿ ದಿನದ ಪ್ರಯುಕ್ತವಾಗಿ ದೇವರಲ್ಲಿ ವಿಶೇಷ ಪೂಜೆ ಪ್ರಾರ್ಥನೆಯನ್ನು ಸಲ್ಲಿಸಿ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರಿಗೆ ಆರೋಗ್ಯ, ಆಯಸ್ಸು ಹಾಗೂ ಸಾಮಾಜಿಕ ಕೆಲಸ ಕಾರ್ಯಗಳನ್ನು ಮಾಡುವ ಮತ್ತಷ್ಟು ಶಕ್ತಿ ಲಭಿಸಲಿ ಎಂದು ದೇವರಲ್ಲಿ ವಿಶೇಷ ಪೂಜೆ ಪ್ರಾರ್ಥನೆ ಸಲ್ಲಿಸಿದರು. ಇನ್ನು ಈ ಒಂದು ಸಂದರ್ಭದಲ್ಲಿ ಹೊಸಕೋಟೆ ಮಂಜುನಾಥ ಸೇವಾ ಬಳಗದ ವತಿಯಿಂದ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗವನ್ನು ಸಹ ಮಾಡಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ತಾಲೂಕು ಯೋಜನಾಧಿಕಾರಿ ಹರೀಶ್ ರವರು ಮಾತನಾಡಿ, ಪೂಜ್ಯ ಕಾವಂದಿರು ತಮ್ಮದೇ ಆದ ರೀತಿಯಲ್ಲಿ ಸಾಮಾಜಿಕ ಸೇವೆಯನ್ನು ದೇಶಾದ್ಯಂತ ಮಾಡುತ್ತಿದ್ದು, ಅವರ ಸೇವೆ ಮಾಡುವ ಶಕ್ತಿ ಭಗವಂತ ಮತ್ತಷ್ಟು ಕರುಣಿಸಲಿ ಹಾಗೂ ಅವರ ಸೇವಾ ಕಾರ್ಯ ವಿಶ್ವವಿಖ್ಯಾತಿಯಾಗಲಿ ಎಂದು ಕಾಶಿ ವಿಶ್ವನಾಥನ ದೇವಾಲಯದಲ್ಲಿ ಪೂಜೆ ಸಲ್ಲಿಸಲಾಗಿದೆ ಎಂದರು.
ಓಂ ಶ್ರೀ ಮಂಜುನಾಥ ನಮಃ. ಸ್ಥಳ ಸಾನ್ನಿಧ್ಯದ ಕಾಶಿ ವಿಶ್ವೇಶ್ವರ ದೇವರನ್ನು ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಳ್ತಾ, ವಿಶೇಷವಾಗಿ ಪರಮ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ 77ನೇ ಜನ್ಮದಿನದ ಸಂಭ್ರಮಾಚರಣೆ ನಾವಿದ್ದೇವೆ. ಲಕ್ಷಾಂತರ ಬಡ ಕುಟುಂಬಗಳಿಗೆ ಆಶಾಕಿರಣರಾಗಿರುವಂಥ ಪೂಜ್ಯರ ಹುಟ್ಟುಹಬ್ಬವನ್ನು ಪ್ರತಿ ವರ್ಷ ಹೊಸಕೋಟೆ ಧರ್ಮಸ್ಥಳ ಸೇವಾ ಟ್ರಸ್ಟ್ ಬಳಗದವರು ವಿಶೇಷವಾಗಿ ಆಚರಣೆ ಮಾಡ್ತಾಯಿದ್ದಾರೆ. ಇವತ್ತಿನ ದಿನ ಗ್ರಾಮಾಭಿವೃದ್ಧಿ ಯೋಜನೆಯ ಕಾರ್ಯಕರ್ತರು ಹಾಗೂ ಸೇವಾ ಟ್ರಸ್ಟ್ನ ಎಲ್ಲ ಸದಸ್ಯರು, ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳು ಸೇರಿಕೊಂಡು ದೇವರಲ್ಲಿ ವಿಶೇಷವಾಗಿ ಪ್ರಾರ್ಥನೆ ಮಾಡಿದ್ದೇವೆ. ಅವರಿಗೆ ಇನ್ನಷ್ಟು ಸಮಾಜಮುಖಿ ಸೇವೆ ಮಾಡುವಂಥ ಶಕ್ತಿ ದೇವರು ಕರುಣಿಸಲಿ, ಇನ್ನಷ್ಟು ಬಡ ಜನರಿಗೆ ಸೇವೆ ಒದಗಿಸುವಂಥ ಭಾಗ್ಯ ಕರುಣಿಸಲಿ, ಇನ್ನಷ್ಟು ಆರೋಗ್ಯವಂತರಾಗಿ ಪೂಜ್ಯರು ಹೊರಹೊಮ್ಮಲಿ ಅಂತೇಳಿ ದೇವರಲ್ಲಿ ಭಕ್ತಿಯಿಂದ ಪ್ರಾರ್ಥನೆ.
ಓಂ ಶ್ರೀ ಮಂಜುನಾಥಾಯ ನಮಃ. ಪರಮಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗಡೆ ಅವರನ್ನ ಹಾಗೆ ಶ್ರೀ ಧರ್ಮಸ್ಥಳ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಧರ್ಮ ದೇವತೆಗಳನ್ನು ಸ್ಮರಣೆ ಮಾಡ್ತಾ, ಹಾಗೂ ಇಲ್ಲೇ ನಮ್ಮ ಹೊಸಕೋಟೆ ತಾಲೂಕಿನ ಸ್ಥಳೀಯ ದೇವಾಲಯಗಳಾದಂಥ ಎಲ್ಲ ದೇವಾಲಯಗಳಿಗೂ ವಂದಿಸುತ್ತಾ, ನಾವು ಇಂದು ವಿಶೇಷವಾಗಿ ಗ್ರಾಮೀಣಾಭಿವೃದ್ಧಿ ಹಾಗೂ ನಮ್ಮ ಧರ್ಮಸ್ಥಳ ಸೇವಾ ಬಳಗದ ವತಿಯಿಂದ ಪರಮ ಪೂಜ್ಯರ 75 ವರ್ಷ ಪೂರೈಸಿ 76ನೇ ವರ್ಷಕ್ಕೆ ಕಾಲಿಡ್ತಿರ್ತಕ್ಕಂಥ ಹುಟ್ಟುಹಬ್ಬವನ್ನು ಆಚರಣೆ ಮಾಡೋದಕ್ಕೋಸ್ಕರ ಎಲ್ಲ ನಮ್ಮ ಸೇವಾ ಬಳಗ ಹಾಗೂ ಹೊಸಕೋಟೆ ಗ್ರಾಮಸ್ಥರು, ಹಿರಿಯರು, ಕಿರಿಯರು ಎಲ್ಲರೂ ಸೇರಿರ್ತಕ್ಕಂಥ ಒಂದು ಹುಟ್ಟುಹಬ್ಬವನ್ನು ಆಚರಣೆಯನ್ನು ಮಾಡ್ತಾಯಿದ್ದೀವಿ. ಹಾಗೆ ನಾವು ಇಲ್ಲಿವರೆಗೂ 2013ರಿಂದ ನಾವು ಇದೇ ಕಾರ್ಯಗಳನ್ನು ಮಾಡ್ಕೊಳ್ತಾ ಬರ್ತಾ ಇದ್ದೀವಿ. ಅಲ್ಲಿ ಅನ್ನದಾನ ಸೇವೆ ಲಕ್ಷ ದೀಪೋತ್ಸವದ ದಿವಸ, ಹಾಗೆ ವರ್ಷ ವರ್ಷ ಶಾಲೆಗಳಿಗೆ ನೋಟ್ ಪುಸ್ತಕ ಹಾಗೂ ಬ್ಯಾಗ್ ವಿತರಣೆ, ಹಾಗೆ ಪ್ರತಿಯೊಂದು ಕಾರ್ಯಕ್ರಮಗಳನ್ನು ನಾವು ಆಯೋಜನೆ ಮಾಡ್ಕೊಳ್ತಾ ಬರ್ತಾ ಇದ್ದೀವಿ. ಈ ವರ್ಷವೂ ಸಹ ಇದೇ ನವೆಂಬರ್ 30ನೇ ತಾರೀಕು ಶನಿವಾರ ಲಕ್ಷ ದೀಪೋತ್ಸವದ ಪ್ರಯುಕ್ತ ಶ್ರೀ ಧರ್ಮಸ್ಥಳ ಕ್ಷೇತ್ರದಲ್ಲಿ 15,000 ಜನಕ್ಕೆ ಅನ್ನದಾನ ಸೇವೆಯನ್ನು ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದನ್ನು ಸಹ ನಾವು ಈ ವರ್ಷವೂ ನಿರ್ವಹಿಸ್ತಾ ಇದ್ದೀವಿ. ದಯವಿಟ್ಟು ಯಾರಾದರೂ ಅದಕ್ಕೆ ಏನಾದರೂ ಅಕ್ಕಿ, ಬೆಲ್ಲ, ಆ ಥರ ದಿನಸಿ ಧಾನ್ಯಗಳನ್ನೇನಾದರೂ ಕೊಡೋಂಥ ಇಚ್ಛೆ ಪಡುವಂಥವರು ಇದೇ ಗುರುವಾರ ಸಂಜೆ 5 ಗಂಟೆಗೆ ಹೊಸಕೋಟೆಯಿಂದ ನಮ್ಮ ವಾಹನ ತೆರಳಲಿದೆ. ಆದಷ್ಟು ಯಾರಾದರೂ ಸಹಾಯ ಮಾಡುವಂಥ ಇಚ್ಛೆ ಪಡುವಂಥವರು ಅದಕ್ಕೆ ಸಹಾಯ ಮಾಡಬಹುದು. ಹಾಗೆ ಇದೇ ಈ ಕಾರ್ಯವನ್ನು ವರ್ಷ ವರ್ಷ ಇದೇ ರೀತಿ ಎಲ್ಲ ನಮ್ಮ ಗ್ರಾಮಸ್ಥರು ಹಾಗೂ ನಮ್ಮ ಯೋಜನಾ ಅಧಿಕಾರಿಗಳಿಂದ ಹಾಗೂ ನಮ್ಮ ಸೇವಾ ಬಳಗದಿಂದ ವರ್ಷ ವರ್ಷ ಇದೇ ರೀತಿ ನಡೆಸ್ಕೊಂಡು ಹೋಗೋಣ. ಹಾಗೆ ಈ ಪೂಜೆ ಕಾರ್ಯವನ್ನು ಪ್ರತಿಯೊಬ್ಬರು ಎಲ್ಲರೂ ಸೇರಿ ನೆರವೇರಿಸ್ಕೊಂಡು ಹೋಗೋಣ ಅಂತ ಹೇಳ್ತಾ ಈ ಮಾತು ಮುಗಿಸ್ತೇನೆ.
ಓಂ ಶ್ರೀ ಮಂಜುನಾಥಾಯ ನಮಃ. ಎಲ್ಲ ಸಮಸ್ತ ಮಂಜುನಾಥ ಸ್ವಾಮಿ ಭಕ್ತಾದಿಗಳಲ್ಲಿ ಪ್ರಾರ್ಥನೆ ಮಾಡೋದೇನೆಂದರೆ, ಧರ್ಮಸ್ಥಳದಲ್ಲಿ ವರ್ಷ ಪೂರ್ತಿ ಅನ್ನದಾನ ನಡೆಯುತ್ತೆ. ಆದರೆ ಒಂದೇ ಒಂದು ದಿನ ರಾತ್ರಿ ಮಾತ್ರ ನಡೆಯಲ್ಲ. ಅದು ಯಾವತ್ತಪ್ಪ ವಿಶೇಷ ದಿನ ಅಂದರೆ, ಏನು ಕಾರ್ತಿಕ ಮಾಸ ಲಕ್ಷ ದೀಪೋತ್ಸವ ಆಗುತ್ತೆ ಇದೇ ತಿಂಗಳ 30ನೇ ತಾರೀಕು. ಆವತ್ತು ಒಂದಿನ ರಾತ್ರಿ ಮಾತ್ರ ಧರ್ಮಸ್ಥಳ ದೇವಸ್ಥಾನದ ಕಡೆಯಿಂದ ಅನ್ನಪ್ರಸಾದ ವಿತರಣೆ ಇರೋದಿಲ್ಲ. ಆ ನಿಟ್ಟಿನಲ್ಲಿ ಹಲವಾರು ಭಕ್ತಾದಿಗಳು ಅವತ್ತು ಅಲ್ಲೇ ತಾವೇ ಇಲ್ಲಿಂದ ರೇಷನ್ ತಗೊಂಡೋಗಿ ಅಡುಗೆ ಮಾಡಿ ಅನ್ನ ಪ್ರಸಾದ ವಿನಿಯೋಗ ಮಾಡ್ತಾರೆ. ಆ ನಿಟ್ಟಿನಲ್ಲಿ ಹೊಸಕೋಟೆಯ ಮಂಜುನಾಥ ಸೇವಾ ಬಳಗದವರು ಅಲ್ಲಿ ಒಂದು ಪೆಂಡಲನ್ನು ಹಾಕಿ ಅಲ್ಲಿ ಅಡುಗೆ ಮಾಡಿ ಎಲ್ರಿಗೂ ಕೂಡ ಅನ್ನಪ್ರಸಾದನ ಬಯಸ್ತಾರೆ. ಇದಕ್ಕೆ ನೆರವು ನೀಡ್ತಕ್ಕಂಥ ಭಕ್ತಾದಿಗಳು ಹೊಸಕೋಟೆಯಲ್ಲಿ ಮಾತೃಶ್ರೀ ಲ್ಯಾಬಲ್ಲಿ ಅಲ್ಲೂ ಕೂಡ ನೀವು ದವಸ ಧಾನ್ಯ ತರಕಾರಿ ರೇಷನ್ ಕೊಡ್ಬೋದು. ಹಾಗೆ ಯನಗುಂಟೆಯಲ್ಲಿ ಆನಂದ್ ಅವರ ಮನೆ ಹತ್ರ ಅಲ್ಲಿ ಕೂಡ ಕೊಡ್ಬೋದು. ಎರಡು ಕೇಂದ್ರಗಳಲ್ಲಿ ನೀವು ಯಾರಾದರೂ ಸಹಾಯ ಮಾಡ್ತಕ್ಕಂಥ ದಾನಿಗಳು ಕೊಡ್ಬೋದು. ಅಥವಾ ಈ ವಿಡಿಯೋ ಮೇಲೆ ನಂಬರ್ ಹಾಕಿರ್ತೀವಿ, ಆ ನಂಬರ್ಗೆ ನೀವು ಫೋನ್ ಮಾಡಿ ಫೋನ್ಪೇ ಮುಖಾಂತರ ಆದರೂ ಹಣ ಆದರೂ ಸಹಾಯ ಮಾಡ್ಬೋದು, ದವಸ ಧಾನ್ಯಗಳ ಸಹಾಯ ಮಾಡ್ಬೋದು ಅಂತ ಈ ಮುಖಾಂತರವಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ನಮಸ್ಕಾರ.